Prajwal pen drive ರಹಸ್ಯ ಬೆನ್ನತ್ತಿದ ಎಸ್ಐಟಿ ಟೀಮ್. ಮೂರು ತಂಡ ಮೂರು ಆಯಾಮಗಳಲ್ಲಿ ತನಿಖೆ ಚುರುಕು. ವಿಚಾರಣೆಗೆ ಒಂದು ವಾರ ಕಾಲಾವಕಾಶ ಕೇಳಿದ ಸಂಸದ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ತಾರಕಕ್ಕೇರಿದ ವಿಡಿಯೋ ವಾರ್. ಪ್ರಜ್ವಲ್ ವಿದೇಶಕ್ಕೆ ಹೋಗಲು ದೇವೇಗೌಡರೇ ಕಾರಣ ಎಂದ ಸಿಎಂ. ಪ್ರಜ್ವಲ್ ಪ್ರಕರಣದಿಂದ ಇಕ್ಕಟ್ಟಿಗೆ ಸಿಲುಕಿದ ದೋಸ್ತಿಗಳು. ಉತ್ತರದಲ್ಲಿ ಬಿಸಿಲಿಗಿಂತ ಕಾವೇರಿದ ಲೋಕ ಅಖಾಡ. ಸುರಪುರ ಕಲಬುರಗಿಯಲ್ಲಿ ಸಿದ್ದು, ಡಿಕೆ, ಖರ್ಗೆ ಅಬ್ಬರ. ಬಿಜೆಪಿ ಸುಳ್ಳು ಹೇಳುವ ಫ್ಯಾಕ್ಟರಿ ಎಂದು ಕಾಂಗ್ರೆಸ್ ಕೆಂಡ. ಲೋಕಸಮರದಲ್ಲಿ ಗೆದ್ದು ಬೀಗಲು ಬಿಜೆಪಿ ರಣತಂತ್ರ. ಮೇಲಿಂದ ಮೇಲೆ ರಾಜ್ಯಕ್ಕೆ ದೆಹಲಿ ನಾಯಕರ ದಂಡಯಾತ್ರೆ. ಹಾವೇರಿ ಧಾರವಾಡದಲ್ಲಿ ಅಮಿತ್ ಶಾ ರಣಕಹಳೆ. ನಾಳೆ ಮತ್ತೆ ಕರುನಾಡಿಗೆ ರಾಹುಲ್ ಗಾಂಧಿ ಎಂಟ್ರಿ. ಶಿವಮೊಗ್ಗದಲ್ಲಿ ಗೀತಾ ಶಿವಣ್ಣ ಪರ ಭರ್ಜರಿ ಪ್ರಚಾರ. ಸಿಎಂ ಡಿಸಿಎಂ ಸೇರಿ ಕಾಂಗ್ರೆಸ್ ನಾಯಕರು ಭಾಗಿ.